ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ KARUNADA GHARJANE NEWS.
Karnataka ಪರಿಶಿಷ್ಟ ಜಾತಿಗಳ ಒಳಮೀಸಲಾತಿಯಲ್ಲಿ ಸೂಕ್ಷ್ಮ ಮತ್ತು ಅತಿಸೂಕ್ಷ್ಮ ಅಲೆಮಾರಿ ಜಾತಿಗಳಿಗೆ ನ್ಯಾಯ ಒದಗಿಸುವ ಕುರಿತು ಕರ್ನಾಟಕ ಸರ್ಕಾರ ಕ್ಯಾಬಿನೆಟ್ ಸಭೆಯ ನಿರ್ಣಯ ದಿನಾಂಕ ಆಗಸ್ಟ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಎರಡು. ನೂರ ಒಂದು ಪರಿಶಿಷ್ಟ ಜಾತಿಗಳ ಮೀಸಲಾತಿ ಸರ್ಕಾರದ ತೀರ್ಮಾನ ಕುರಿತಂತೆ ಮಾನ್ಯ ಮುಖ್ಯಮಂತ್ರಿ ವಿಧಾನಸಭೆಯಲ್ಲಿ ನೀಡಿದ ಹೇಳಿಕೆ ದಿನಾಂಕ ಆಗಸ್ಟ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದು. ಮೇಲಿನ ವಿಷಯ ಮತ್ತು ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯದಲ್ಲಿ ನೂರ ಒಂದು ಪರಿಶಿಷ್ಟ ಜಾತಿ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಕರ್ನಾಟಕ ಘನ ಸರ್ಕಾರವು ನ್ಯಾಯಮೂರ್ತಿ ಡಾ ಎಚ್ ಎನ್ ಮೋಹನ್ದಾಸ್ ಏಕ ಸದಸ್ಯ ಆಯೋಗದ ಒಂದು ವರ್ಷ ವರದಿ ಹಿನ್ನೆಲೆಯಲ್ಲಿ ದಿನಾಂಕ ಆಗಸ್ಟ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ಸರ್ಕಾರದ ಕ್ಯಾಬಿನೆಟ್ ಸಭೆಯಲ್ಲಿ ಕೈಗೊಂಡ ನಿರ್ಣಯ ಮತ್ತು ದಿನಾಂಕ ಆಗಸ್ಟ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಪರಿಶಿಷ್ಟ ಜಾತಿಗಳ ಒಳಮೀಸಲಾತಿ ಸರ್ಕಾರದ ತೀರ್ಮಾನ ಕುರಿತಂತೆ ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ನೀಡಿದ ಹೇಳಿಕೆ ಪ್ರವರ್ಗ ಎರಲ್ಲಿ ಅನುಬಂಧಿತ ಐವತ್ತೊಂಬತ್ತು ಸೂಕ್ಷ್ಮ ಮತ್ತು ಅಲೆಮಾರಿ ಪರಿಶಿಷ್ಟ ಜಾತಿಗಳ ಸಮೂಹಕ್ಕೆ ಆಘಾತ ಉಂಟು ಮಾಡಿದೆ. ಒಳಮೀಸಲಾತಿಯನ್ನು ಜಾರಿ ಮಾಡುವ ಒತ್ತಡ ಇರುವ ಸರ್ಕಾರವು ನೂರ ಒಂದು ಪರಿಶಿಷ್ಟ ಜಾತಿಗಳಿಗೆ ಸೂಕ್ತ ಬ್ಯಾಕ್ವರ್ಡ್ ಪ್ರಾತಿನಿಧ್ಯ ಕಲ್ಪಿಸುವ ನಿಟ್ಟಿನಲ್ಲಿ ಮೀಸಲು ಪ್ರಮಾಣವನ್ನು ಎಚ್ಚರಿಕೆಯಿಂದ ನಿಗದಿಪಡಿಸಬೇಕಿತ್ತು. ಶತಮಾನಗಳಿಂದ ಮತ್ತು ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷವಿದ್ದರೂ ನಮ್ಮಂತ ತಬ್ಬಲಿ ಮತ್ತು ಧ್ವನಿ ಇಲ್ಲದ ಹೀನಾಯಿ ಸ್ಥಿತಿಯಲ್ಲಿ ಜೀವನ ಮಾಡುವ ಸಮುದಾಯಗಳು ವಿಷಯದಲ್ಲಿ ಸರ್ಕಾರವು ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಿತ್ತು. ಆದರೆ ಆಗಸ್ಟ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕ್ಯಾಬಿನೆಟ್ ನಿರ್ಣಯವು ಅಲೆಮಾರಿ ಸಮುದಾಯಗಳಿಗೆ ಮರಣ ಶಾಸನವನ್ನು ಬರೆದು ಬಿಟ್ಟಿದೆ. ಅಲೆಮಾರಿಗಳನ್ನು ಬಂಜಾರ್, ಭೋವಿ, ಕೊರಮ, ಕೊರಚ ಸಮುದಾಯಗಳ ಜೊತೆ ಸೇರಿಸಿ ಶೇ. ಐದು ಶೇಕಡ ಮೀಸಲಾತಿಯನ್ನು ನಿಗದಿ ಮಾಡಿರುವುದರಿಂದ ಅಲೆಮಾರಿ ಸಮುದಾಯಗಳು ಶಾಶ್ವತವಾಗಿ ಮೀಸಲಾತಿಯಿಂದ ವಂಚಿತವಾಗಲಿವೆ. ಸಾವಿರಾರು ವರ್ಷಗಳಿಂದ ಗುಡಿ ಗುಂಡಾರ ಕೌದಿ ಜೋಪಡಿಗಳಲ್ಲಿ ತಮ್ಮ ಕುಲ ಕಸುಬುಗಳು ಮಾಡುತ್ತಾ ಅಸ್ಪೃಶ್ಯದಲ್ಲಿ ಅಸ್ಪೃಶ್ಯರಾಗಿಯೇ ಹೀನಾಯಿ ಬದುಕಿನಿಂದ ಈ ಅನಾಥ ಸಮುದಾಯಗಳಿಗೆ ಸ್ವತಂತ್ರ ನಂತರ ಸಂವಿಧಾನಬದ್ಧ ಮೂಲಭೂತ ಸೌಲಭ್ಯಗಳು ಇನ್ನೂ ದೊರಕಿಲ್ಲ. ಮತ್ತು ಸಾರ್ವಜನಿಕ ವಲಯದಲ್ಲಿ ಪುರಸಭೆ, ನಗರಸಭೆ, ಜಿಲ್ಲಾ ಪಂಚಾಯಿತಿ, ತಾಲ್ಲೂಕು ಪಂಚಾಯಿತಿ, ಶಾಸಕರಾಗಲಿ ರಾಜಕೀಯದಲ್ಲಿ ಯಾವ ಯಾವ ಸಮುದಾಯಗಳಿಗೆ ಅವಕಾಶಗಳು ಲಭ್ಯವಿಲ್ಲದೆ ಅಂತಹ ಸಮುದಾಯಗಳಿಗೆ ಸೂಕ್ತ ಪ್ರಾತಿನಿಧ್ಯ ದೊರಕಿಸುವುದೇ ಮೀಸಲಾತಿಯ ಪರಮತತ್ವವಾಗಿರುತ್ತದೆ. ಮತ್ತು ಉನ್ನತ ಉದ್ಯೋಗ, ತಹಶೀಲ್ದಾರ್, ಜಿಲ್ಲಾಧಿಕಾರಿಗಳು ಹಲವು ಇಲಾಖೆಯಲ್ಲಿ ಇದುವರೆಗೂ ಉದ್ಯೋಗವಿಲ್ಲದೇ ಇರುವಂತ ನಮ್ಮಂತ ಸೂಕ್ಷ್ಮ ಸಮುದಾಯವಾಗಿದ್ದು, ಆದರೆ ಪರಿಶಿಷ್ಟ ಜಾತಿಯಲ್ಲಿನ ಬಲಾಢ್ಯ ಸಮುದಾಯಗಳು ಮೀಸಲಾತಿ.
ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ಆದ್ಮೇಲೆ ನಮಗೆ ಒಂದರಷ್ಟು ಮೀಸಲಾತಿ ಸಿಗಲಿಲ್ಲ ಅನ್ನುವಂಥ ನೋವು ನಿಮ್ಮ ಜಿಲ್ಲಾಧ್ಯಕ್ಷರಾದಂಥ ವಿಭೂತಿ ಅವರಿಗೆ ತಿಂಗಳಾನುಗಟ್ಟಲೆ ಅವರು ಹೋರಾಟ ಮಾಡಿದ್ದಾರೆ.
ಏ ಮನೆ ಮನೆಯು ಕತ್ತಾಲೆ, ಪ್ರತಿ ಕಣ್ಣು ಕಣ್ಣೀರು, ಮನೆ ಮನೆಯು ಕತ್ತಾಲೆ. ಏ ರಾಜ್ಯ ಬಂದಿದ್ದಾರಿಗೋ ರಾಮಣ್ಣ, ಸುಖವು ದಕ್ಕಿದ್ದಾರಿಗೋ ರಾಮಣ್ಣ, ರಾಜ್ಯ ಬಂದಿದ್ದಾರಿಗೋ ರಾಮಣ್ಣ, ಸುಖವು ದಕ್ಕಿದ್ದಾರಿಗೋ. ಏ ಬಡವರ ತಲೆ ಒಡೆದು ಸಿರಿವಂತರು ಬೆಳೆದವರೇ, ಬಡವರ ತಲೆ ಒಡೆದು ಏ ಬಡವ.
ಇವತ್ತಿನ ದಿವಸ ನಮ್ಮ ಪರಿಶಿಷ್ಟ ಜಾತಿಯ ಐವತ್ತೊಂಬತ್ತು ಸೂಕ್ಷ್ಮ ಅತಿ ಸೂಕ್ಷ್ಮ ಅಲೆಮಾರಿ ಒಳ ಮೀಸಲಾತಿ ಹೋರಾಟ ಸಮಿತಿಯಿಂದ ಹಾಗೂ ನಲವತ್ತೊಂಬತ್ತು ಪರಿಶಿಷ್ಟ ಜಾತಿ ಅಲೆಮಾರಿ ಮುಖಂಡರುಗಳು ಒಳ ಒಳಗೊಂಡು ನಮ್ಮ ಗದಗ ಜಿಲ್ಲೆಯಲ್ಲಿ ಆ, ಪಾದಯಾತ್ರೆ ಮೂಲಕ ಕಿತ್ತೂರು ರಾಣಿ ಚೆನ್ನಮ್ಮ ಸಾವಿರಾರು ಜನ ಮುಖಾಂತರ ನಮ್ಮ ಜಿಲ್ಲಾಧಿಕಾರಿ ಮುಖಾಂತರ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿದ ಆ, ಮನವಿ ಸಲ್ಲಿಸಿದ ಉದ್ದೇಶ, ನಮ್ಮ ಘನ ಸರ್ಕಾರ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ ಐದರಂದು ಒಳ ಮೀಸಲಾತಿಯ ವಿಶೇಷ ಸಚಿವ ಸಂಪುಟದಲ್ಲಿ ನಾಗಮೋಹನ ವರದಿ, ನಾಗ ನಾಗಮೋಹನ್ ದೋಶಿ ಅವರ ನೇತೃತ್ವದಲ್ಲಿ ಒಳ ಮೀಸಲಾತಿ ಬಗ್ಗೆ ಅವರು ವರದಿ ಕೊಟ್ಟ ಶಿಫಾರಸಿನಂತೆ ಅವರು ಸರ್ಕಾರ ಧಿಕ್ಕರಿಸಿ ನಮ್ಮನ್ನ ಪರಿಶಿಷ್ಟ ಜಾತಿ ನಲವತ್ತೊಂಬತ್ತು ಅಲೆಮಾರಿಗಳಿಗೆ ಪ್ರತ್ಯೇಕ ಒಂದು ಪರ್ಸೆಂಟೇಜ್ ಎ ಗ್ರೂಪ್ನಲ್ಲಿ ಸೇರಿಸಿದ್ರು. ಎಡಗೈಗೆ ಮತ್ತು ಬಲಗೈ ಆರು ಮತ್ತು ಐದು ಅನ್ನೇಳಿ ಮತ್ತು ಆದಿ ದ್ರಾವಿಡ ಆಯ್ದ ಕರ್ನಾಟಕ ಒಂದು, ಬೋವಿ ಕೊರ್ಮ ಕೊರ್ಚೆಲ್ಲ ಮಾಡಿ ನಾಲ್ಕು ಪರ್ಸೆಂಟೇಜ್ ಅಂತೇಳಿ ಸರ್ಕಾರಕ್ಕೆ ಕಳೆದ ಎರಡು ತಿಂಗಳಿಂದ ಶಿಫಾರಸು ಮಾಡಿದ್ರು. ಆದ್ರೆ ಸರ್ಕಾರ ಸಚಿವ ಸಂಪುಟದಲ್ಲಿ ಒಳ ಮೀಸಲಾತಿ ಹೋರಾಟದಲ್ಲಿ ಧಿಕ್ಕರಿಸಿ ನಮ್ಮ ಕೊಟ್ಟಂತ ಪರಿಶಿಷ್ಟ ಜಾತಿಯ ಸೂಕ್ಷ್ಮ ಅತಿ ಸೂಕ್ಷ್ಮ ಅಲೆಮಾರಿ ಜ ಜನಾಂಗದವರಿಗೆ ಒಳ ಮೀಸಲಾತಿಯಲ್ಲಿ ಪ್ರತ್ಯೇಕ ಒಂದು ಮೀಸಲಾತಿಯನ್ನು ಅದನ್ನು ಬಲಾಢ್ಯ ಸಮುದಾಯಗಳ ಬೋವಿ ಕೊರ್ಮ ಕೊರ್ಚಿನ ಜೊತೆ ಜೋರು ಸೇರ್ಪಡಿಸಿದಾಗ ನಮ್ಗೆ ಎಚ್ ಕೆ ಪಾಟೀಲ್ರು ಹತ್ತೊಂಬತ್ತನೇ ತಾರೀಕು ಸುದ್ದಿಗೋಷ್ಠಿ ದಿವಸ ವಿಧಾನಸಭೆಯ ಮುಂಭಾಗದಲ್ಲಿ ತಿಳಿಸಿದಾಗ ಎಂಟು ಗಂಟೆ ನಲವತ್ತೈದು ನಿಮಿಷದಲ್ಲಿ ದಿಗ್ಭ್ರಮ ಆಗಿಬಿಟ್ರು. ಬೋವಿ ಲಂಬಾಣಿ ಕೊರ್ಮ ಕೊರ್ಚರಿಗೆ ಸೇರಿಸಿ ನಿಮ್ಗೆ ಐದು ಪರ್ಸೆಂಟೇಜ್, ಎಡಗೈ ಬಲಗೈಗೆ ಆರು ಆರು ಅಂತ ಹೇಳಿದಕ್ಕೆ ನಮ್ಮ ಅಲೆಮಾರಿಗಳಿಗೂ ದಿಗ್ಭ್ರಮೆಯಾಗಿ ಬೋವಿ ಲಂಬಾಣಿ ಕೊರ್ಮ ಕೊರಚರಿಗೆ ನಾವು ಎಡಗೈ ಬಲಗೈ ಸಮುದಾಯಗಳು ಅವ್ರ ಬಲಾಢ್ಯ ಸಮುದಾಯಗಳ ಜೊತೆಯಲ್ಲೇ ಹೋರಾಟ ಮಾಡಲಾರ್ದಂತ ಸತಕ್ತಿರೋದು. ನಾವು ಅಸ್ಮೃತಿ ಸೂಕ್ಷ್ಮ ಅತಿ ಸೂಕ್ಷ್ಮ ಜನಾಂಗದವರು, ಅವರಲ್ಲಿ ನಾವು ಹೋರಾಟ ಮಾಡ್ಲಿಕ್ಕೆ ಸಶಸ್ತ್ರ ಇಲ್ಲ. ಹಾಗಾಗಿ ನಾವು ಗುಡಿಸಲ ಗುಂಡಾರ ಮತ್ತು ಜೋಪಡಿಯಲ್ಲಿ ಭಿಕ್ಷಾಟನೆ ಮಾಡುವಂತ ಜನ ಇವರು. ಶಿಂದೋಳ ಸಮಾಜ ಆಗಿರ್ಬೋದು, ಸುಡುಗಾಡು ಚಿತ್ರ ಆಗಿರ್ಬೋದು, ಬುಡುಕು ಜಂಗಮ, ಚನ್ನದಾಸರು, ಆ ಗಂಟೆಚೋರು, ದೊಮ್ಮರು, ಗೋಸಂಗಿ, ಶಿಂದೋಳು, ಅನೇಕ ಅಲೆಮಾರಿ ಜನಾಂಗಗಳು ಇವತ್ತಿನ ದಿವಸ ಬೀದಿಗಿಳಿದು ಅವರು ಕಲೆ ಸಂಸ್ಕೃತ ಪ್ರಕಾರ ಆ, ಕಲಾತ್ಮಕ ವಿ- ಕಲಾ ವೇಷಭೂಷಣ ಮುಖಾಂತರ ಸರ್ಕಾರ ಧಿಕ್ಕಾರ ಧಿಕ್ಕಾರ ಕೂಡಿ ನಮಗೆ ಎಲ್ಲ ಒಕ್ಕೂರು ಒತ್ತಾಯ ಮಾನ್ಯ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮರುಪರಿಶೀಲನೆ ಮಾಡಿ ನಮಗೆ ಪ್ರತ್ಯೇಕ ಒಂದು ಪರ್ಸೆಂಟೇಜ್ ಕೊಳ್ಳೇಬೇಕು. ನಮ್ದು ಎಲ್ಲರೂ ಒಕ್ಕರು ಒತ್ತಾಯ ಏನಿತ್ತು, ಚಳಿಗಾಲ ಅಧಿವೇಶನದಲ್ಲಿ ಬೆಳಗಾಂದಲ್ಲಿ ನಮ್ಮದು ಮೂರು ಪರ್ಸೆಂಟೇಜ್ ಕನಿಷ್ಠ, ನಮ್ಮ ನಲವತ್ತೊಂಬತ್ತು ಪರ್ಸೆಂಟೇಜ್ ಜಾತಿಗಳಿಗೆ ಕನಿಷ್ಠ ಮೂರು ಮೂರು ಪರ್ಸೆಂಟೇಜ್ ಪ್ರತ್ಯೇಕಗೊಳಿಸಿ ನಮ್ಗೆ ಎಲ್ಲರಿಗೂ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಮ್ಗೆಲ್ಲ ಹೋರಾಟ ಮಾಡಿದೀವಿ. ಆದ್ರೂ ಕೂಡ ಸ- ನಾಗಮೋಹನ್ ದಾಸ್ ಪ್ರಕಾರ ನಾವು ನಲವತ್ತೊಂಬತ್ತು ಜಾತಿಗೆ ದ- ದತ್ತ- ದತ್ತಾಂಶ ಪ್ರಕಾರ ಡಾಟಾ ಅಂದ್ರೆ ನಲವತ್ತೊಂಬತ್ತು ಜಾತಿಗೆ ಹತ್ತು ಪರ್ಸೆಂಟ್ ಹತ್ತು ಜೊತೆ ಜನಗಳ ಸೇರಿಸಿ ನಲವ ಐವತ್ತೊಂಬತ್ತುಗಳಿಗೆ ನಾಳೆ ಸುಪ್ರೀಂ ಕೋರ್ಟ್ ಒಳಗಡೆ ಯಾರೋ ಡಾಟಾ ಎಂಟ್ರಿ ಒಳಗಡೆ ದತ್ತಾಂಶ ಪ್ರಕಾರ ಅಂಕಿಅಂಶ ಒಳಗೆ ತೊಂದರೆ ಆಗುವಂತ ಐದು ಲಕ್ಷ ಐವತ್ನಾಲ್ಕು ಸಾವಿರ ಇಪ್ಪತ್ನಾಲ್ಕು ಸಾವಿರ ಜನಸಂಖ್ಯೆಗೆ ಒಂದು ಪರ್ಸೆಂಟೇಜ್ ಅನ್ನ ನಾವು ತೃಪ್ತಿ ಪಟ್ಟಿದ್ವಿ ಶಿಫಾರಸಿಗೆ. ಆದ್ರೆ ಸರ್ಕಾರ ಮೊನ್ನ ನಮಗೆಲ್ಲ ಧಿಕ್ಕರಿಸಿ ಐತಿ. ಅದಕ್ಕೋಸ್ಕರ ನಾವು ನಿಮ್ಮೆಲ್ಲರ ಮಾಧ್ಯಮ ಮುಖಾಂತರ ಈಗ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಮ- ಮಹದೇವಪ್ಪ ಅವರಿಗೆ, ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಅವರಿಗೆ ಒತ್ತಾಯ ಏನು ಮಾಡೋದು ಅಂದ್ರೆ, ನಮ್ಮ ಪ್ರತ್ಯೇಕವಾಗಿ ಒಂದೇ ಏಕ ಪ್ರತ್ಯೇಕ ಒಂದು ಒಳ ಮೀಸಲಾತಿ ಒಳಗೆ ನಮಗೆ ಅ- ಅಲೆಮಾರಿಗಳಿಗೆ ಪ್ರತ್ಯೇಕ ಒಂದು ಮೀ- ಮೀಸಲಾತಿ ಕೊಡ್ಬೇಕಂತೇಳಿ ನೀವು ಆಕಸ್ಮಿಕವಾಗಿ ಧಿಕ್ಕರಿಸಿ ನಮಗೇನೋ ನಮ್ಮ ಕೊಳ್ಳಿಕ್ಕಂದ್ರೆ ನಾವು ಈಗ ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ ಒಳಗೆ ಮತ್ತು ತಾಲೂಕು ವಾರ ಪ್ರತಿಭಟನೆ ಮಾಡ್ಕೊಂತೀವಿ. ಈಗಾಗಲೇ ಸೋಮವಾರ ಎಲ್ಲರೂ ಕೂಡಿ ಒಂದನೇ ತಾರೀಕು ದಿವಸ ಸುಪ್ರೀಂ ಕೋರ್ಟ್ಗೆ ಮತ್ತು ಹೈಕೋರ್ಟ್ ಬೆಂಗಳೂರಿಗೆ ಸ್ಟೇ ತಂದು ನಾವು ಒಳ ಮೀಸಲಾತಿಗೆ ಜಾರಿ ಮಾಡಕ್ಕೆ ಬಿಡಲ್ಲ ಅಂತೇಳಿ ನಮ್ಮ ನಲವತ್ತೊಂಬತ್ತು ಅಲೆಮಾರಿಗಳು ಮತ್ತು ಇನ್ನಿತರೆ ಹತ್ತು ಜಾತಿಗಳು ಐವತ್ತೊಂಬತ್ತು ವ- ಎಲ್ಲ ಹೋರಾಟಗಾರರು ಈಗಾಗಲೇ ಫ್ರೀಡಂ ಪಾರ್ಕ್ ನಿರಂತರ ಧರಣಿ ಕೂತಿದ್ದಾರೆ ಮತ್ತು ಕಾನೂನು ಹೋರಾಟಕ್ಕೆ ಸಿದ್ಧತೆ ನಡೆಸಿ ನಾವು ಸೋಮವಾರ ದಿನ ನಾವು ಬೆಂಗಳೂರು ಹೈಕೋರ್ಟ್ ಅಲ್ಲಿ ರಾಜ್ಯ ಮುಖಂಡರ ಜೂಮ್ ಮುಖಾಂತರ ನಿನ್ನೆ ನಿನ್ನೆ ಎಂಟನೇ ನಿನ್ನೆ ಎಂಟು ಗಂಟೆ ರಾತ್ರಿಯಲ್ಲಿ ನಾವೆಲ್ಲ ತೀರ್ಮಾನ ಮಾಡಿ ಈಗ ಎಲ್ಲ ದಿವಸ ನಮ್ಮ ಕ- ಕನಿಷ್ಠ ಮೂರು ಪರ್ಸೆಂಟೇಜ್ ಇತ್ತು. ಆದರೂ ಕೂಡ ಈಗ ಮಿ- ನಾಗಮೋಹನ್ ದಾಸ್ ವರದಿ ಪ್ರಕಾರ ನಾವು ಮಾಡಿದ್ವಿ. ಇದು ಒಳ ಮೀಸಲಾತಿಗೆ ಕಾನೂನು ಹೋರಾಟ ಮುಖಾಂತರ ನಾವು ರಾಜ್ಯ ಸರ್ಕಾರ ತಕ್ಕ ಪಾಠ ಕಲಿಸ್ತೀವಿ. ಆಮೇಲೆ ನೀವು ಆಕಸ್ಮಿಕವಾಗಿ ಸ್ಥಳೀಯ ಬರ್ತಕ್ಕಂಥ ಸ್ಥಳೀಯ ಚುನಾವಣೆ ಒಳಗಡೆ ಮತ್ತು ಇದು ಎರಡ್ ಸಾವಿರದ ಇಪ್ಪತ್ತೆಂಟು ವಿಧ- ವಿಧಾನಸಭೆ ಒಳಗಡೆ ಮತ್ತು ಮುಂದಿನ ದಿನಮಾನ ಲೋಕಸಭೆ ಒಳಗಡೆ ನಾವು ರಾಜ್ಯ ಸರ್ಕಾರ ತಕ್ಕ ಪಾಠ ಕಲಿಸ್ತೀವಿ. ನಾವು ಒಂದೇ ಒಂದು ಉದ್ದೇಶ, ಅಲೆಮಾರಿಗಳಿಗೆ ಧಿಕ್ಕರಿಸಬೇಡ್ರಿ. ನಾವು ಕನಿಷ್ಠ ಒಂದು ವಿಧ- ವಿಧಾನಸಭೆ ಒಳಗಡೆ ಹದಿನೈದರಿಂದ ಇಪ್ಪತ್ತು ಸಾವಿರ ಮತದಾರರಿದ್ದೀವಿ ನಾವು. ನಾವು ಕೂಡಿದ್ರೆ ಶಕ್ತಿ ಐತ. ಅದ್ರ ಬಗ್ಗೆ ಅಲಕ್ಷ್ಯ ಮಾಡ್ಕೋಬಾರ್ದು ಸಣ್ಣ ಮತದಾರ ಅಂತೇಳಿ. ಅದ್ರ ಬಗ್ಗೆ ದಯವಿಟ್ಟು ಇದು ನಿಮ್ಗೆ ಒಕ್ಕರು ಒತ್ತಾಯ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾವೆಲ್ಲರೂ ಕೂಡಿ ಒಕ್ಕರು ಒತ್ತಾಯ ಅಲೆಮಾರಿಗಳದು ಕ- ಪ್ರತ್ಯೇಕ ನಮ್ಮ ಬೋವಿ ಕೊರ್ಮ ಕೊರ್ಚಿರಿಂದ ಪ್ರತ್ಯೇಕಗೊಳಿಸ್ತಾರೆ. ದಯವಿಟ್ಟು ತಮ್ಮೆಲ್ಲ ಈ ಮಾಧ್ಯಮ ಮುಖಾಂತರ ತಮ್ಮೆಲ್ಲ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ದುರ್ಗೇಶ್ ವಿಭೂತಿ, ಅಲೆಮಾರಿ ಬುಡಕಟ್ಟು ಮಹಾಸಭಾ ಅಧ್ಯಕ್ಷರು.